ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪೂರ್ತಿ ವೀಡಿಯೋನ ವಾಚ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನೋಡಬೇಕು ಅಂತ ಅಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ನನ್ನ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ತೋರಿಸ್ತಿರೋ ಪ್ಲೇಸ್ ಯಾವುದಪ್ಪ ಅಂದರೆ ನಮ್ಮೂರಿನ ದೇವಸ್ಥಾನ. ದೇವಸ್ಥಾನದ ಸುತ್ತಮುತ್ತ ಇರೋದು ಈ ಥರ ನೇಚರು ನೋಡಿ, ಏನು ಚೆನ್ನಾಗಿದೆ. ಗುಡ್ಡ ಬೆಟ್ಟ, ಮಧ್ಯದಲ್ಲಿ ಗದ್ದೆ, ಈ ಕಡೆ ಈ ಕಡೆ ಹಳ್ಳಗಳು, ಮತ್ತು ದೇವಸ್ಥಾನದ ಮಧ್ಯದಲ್ಲಿ ಬಾವಿ ಇರೋದು ಚೆನ್ನಾಗಿದೆ ನೋಡಿ. ನೀರು ಕೂಡ ತುಂಬಾ ಇದೆ, ತುಂಬ ಸಿಹಿಯಾಗಿ ಕೂಡ ಇದೆ ನೀರು. ಈ ನೀರು ಕುಡಿಯೋಕ್ಕೆ ತುಂಬ ಖುಷಿಯಾಗತ್ತೆ. ಇದು ನಮ್ಮೂರಿನ ದೇವಸ್ಥಾನ, ನಾವು ಆರಾಧಿಸುವ ದೈವ ಇದು. ನಾವು ಬೇಡಿದಂತಹ ವರಗಳನ್ನು ನೀಡುವ ನಮ್ಮ ಮನೆ ದೇವರು ಇದು. ಇದರ ಹೆಸರು ಮಹಾಸತಿ ಅಮ್ಮ ಅಂತ, ನಾವು ಮಾಸ್ತಿ ಅಮ್ಮ ಅಂತ ಕರಿತೀವಿ. ಇದು ಇರೋದು ಗದ್ದೆಗಳ ಮಧ್ಯದಲ್ಲಿ. ಏನು ಚೆನ್ನಾಗಿದೆ ನೋಡಿ ನೇಚರು. ನಮ್ಮನೇಲಿ ನವರಾತ್ರಿ ಪೂಜೆ ಇರೋದ್ರಿಂದ ನಮ್ಮದೇ ಪೂಜೆ ಇತ್ತು. ಸೊ ಇದೆಲ್ಲ ನಾನು ಹಾಕಿರೋ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ದೇವಸ್ಥಾನಕ್ಕೆ ಹೋಗೋದು ಅಂದರೆ ನನಗೆ ತುಂಬ ಇಷ್ಟ. ಯಾಕೆ ಅಂದರೆ ನೇಚರ್ ನೋಡಲಿಕ್ಕೆ ಮತ್ತು ದೇವ್ರನ್ನ ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ. ಇದು ಚಿಕ್ಕದಾಗಿದ್ದರೂ ಕೂಡ ಏನೋ ಒಂಥರ ಮನಸ್ಸಿಗೆ ಸಂತೋಷವಾಗುತ್ತೆ ಇಲ್ಲಿ ಹೋದರೆ. ನೇಚರ್ನ ಇಷ್ಟಪಡೋರು ಯಾರಾದರೂ ಇದ್ದರೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ ನೇಚರ್ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳಿಗೂ ಕೂಡ ಇಲ್ಲಿ ಬರೋದು ಅಂದರೆ ತುಂಬ ಇಷ್ಟ. ನೋಡಿ ಹಳ್ಳಗಳು, ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣ ಜರಿಗಳು ಸಿಗುತ್ತೆ. ಈಗ ಮಳೆಗಾಲ ಸ್ವಲ್ಪ ಕಮ್ಮಿ ಇರೋದ್ರಿಂದ ನೀರು ಕೂಡ ಸ್ವಲ್ಪ ಕಮ್ಮಿ ಇದೆ. ಇದು ನೋಡಿ ತೋಟ, ಸುತ್ತ ತೋಟ ಇದೆ. ಗದ್ದೆ ಆದಮೇಲೆ ತೋಟ ಬರುತ್ತೆ. ಅಲ್ಲಿ ಕಾಣಿಸ್ತಿರೋದು ದೇವಸ್ಥಾನ. ನಾನು ನನ್ನ ಮಗಳು ದೇವಸ್ಥಾನ ಕ್ಲೀನ್ ಮಾಡಿ ಮತ್ತು ರಂಗೋಲಿ ಹಾಕಿ ಬರೋಣ ಅಂತ ಹೋಗಿದ್ವಿ. ಇವಾಗ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಿದ್ವಿ. ಹಾಗೆ ಇದನ್ನೆಲ್ಲ ನೋಡಿದ್ನಲ್ಲ, ನಿಮಗೂ ಕೂಡ ತೋರಿಸೋಣ ಅಂತ ಹಾಗೆ ಸಣ್ಣದೊಂದು ವೀಡಿಯೋ ಮಾಡಿದೆ. ಹಾಗೆ ನಾವು ಹೋಗ್ತಾ ನಮ್ಮ ರಾಷ್ಟ್ರ ಪಕ್ಷಿ ನವಿಲು ಕಾಣಿಸ್ತು, ಅದನ್ನು ಕೂಡ ತೋರಿಸೋಣ ಅಂತ ಸ್ವಲ್ಪ ವೀಡಿಯೋನ ಮಾಡಿದೆ. ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ಮತ್ತು ನಿಮ್ಗೆ ಅನಿಸಿದ್ದನ್ನು ಅನಿಸಿಕೆಗಳ ಮೂಲಕ ತಿಳಿಸಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅಂತ. ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ.